Hi friends, welcome to Kannada moral stories. ಆಗ ಸೌಮ್ಯಾಳ ವಯಸ್ಸು ಕೇವಲ 15 ವರ್ಷ. ಅವಳ ತಂದೆ ತಾಯಿ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರು. ಸೌಮ್ಯ ಸ್ಕೂಲಿಗೆ ಹೋದಂಥ ಸಮಯದಲ್ಲಿ ಈ ದುರ್ಘಟನೆ ನಡೆದಿತ್ತು. ಆ ಘಟನೆ ಅವಳನ್ನು ಅನಾಥಳನ್ನಾಗಿ ಮಾಡಿತ್ತು. ಅವಳಿಗೆ ಆಸ್ತಿ ಏನೋ ತುಂಬಾನೇ ಇತ್ತು. ಆದರೆ ಅವಳು ಈಗ ಒಬ್ಬೊಂಟಿಯಾಗಿದ್ದಳು. ಆಸ್ತಿಗಾಗಿ ಅವಳ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಅವಳನ್ನು ಮನೆಗೆ ಕರೆದುಕೊಂಡು ಹೋದರು. ಮೇಲ್ನೋಟಕ್ಕೆ ಅವರು ಒಳ್ಳೆಯವರಂತೆ ನಾಟಕವಾಡುತ್ತಿದ್ದರು. ನಮ್ಮ ಅಣ್ಣನ ಮಗಳನ್ನು ನಾವು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇವೆ ಎಂದು ಜನಗಳ ಮುಂದೆ ತೋರಿಸಿಕೊಳ್ಳುತ್ತಿದ್ದರು. ಆದರೆ ಮನೆಯಲ್ಲಿ ಮಾತ್ರ ಅವಳಿಗೆ ಚಿತ್ರಹಿಂಸೆ ಕೊಡುತ್ತಿದ್ದರು. ಅವಳ ಚಿಕ್ಕಮ್ಮ ಕೂಡ ಅವಳಿಗೆ ತುಂಬಾ ಹಿಂಸೆ ಕೊಡುತ್ತಿದ್ದಳು. ಅವಳನ್ನು ಕೆಟ್ಟದಾಗಿ ಮಾತನಾಡುವುದು, ಅವಳಿಗೆ ಒಡೆಯುವುದು, ಊಟ ಬಟ್ಟೆ ಕೊಡದಿರುವುದು, ಅವಳಿಗೆ ಬೆಂಕಿಯಿಂದ ಸಹ ಸುಡುತ್ತಿದ್ದರು. ಹೀಗೆ ಹಲವಾರು ರೀತಿಯಲ್ಲಿ ಅವಗೆ ಹಿಂಸೆ ಕೊಡುತ್ತಿದ್ದರು. ಅವಳನ್ನು ಮನೆ ಕೆಲಸದವಳನ್ನಾಗಿ ಮಾಡಿ ಇಟ್ಟುಕೊಂಡಿದ್ದರು. ಆಕೆಗೆ ಕೂಡ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರು ಕೂಡ ತುಂಬಾ ಸುಂದರವಾಗಿದ್ದರು. ಒಳ್ಳೆಯ ಬಟ್ಟೆಗಳನ್ನು, ಒಳ್ಳೆಯ ಒಡವೆಗಳನ್ನು ಹಾಕಿಕೊಂಡು ತುಂಬಾ ಸುಂದರವಾಗಿ ರೆಡಿಯಾಗುತ್ತಿದ್ದರು. ಸೌಮ್ಯ ಅವರ ತಾಯಿಯ ಎಲ್ಲ ಒಡವೆಗಳನ್ನು ಇವರೇ ತೆಗೆದುಕೊಂಡಿದ್ದರು. ಅವಳ ಆಸ್ತಿಯನ್ನು ಇವರೇ ಇಟ್ಟುಕೊಂಡಿದ್ದರು. ಆ ಮನೆಯಲ್ಲಿ ಸೌಮ್ಯ ಅವರು ತೊಟ್ಟು ಬಿಟ್ಟಂತಹ ಬಟ್ಟೆಗಳನ್ನು ಮಾತ್ರವೇ ಹಾಕಿಕೊಳ್ಳಬೇಕಿತ್ತು. ಹಾಗೂ ತುಂಬಾ ಹಳೆಯದಾದರೂ ಹರಿದಿದ್ದರೂ ಅವುಗಳನ್ನೇ ಧರಿಸಬೇಕಾದಂಥ ಪರಿಸ್ಥಿತಿ ಇತ್ತು. ಅವಳು ಯಾವಾಗಲೂ ಒಂದು ಮಾತನ್ನು ಕೂಡ ಹೇಳುತ್ತಿರಲಿಲ್ಲ. ಆ ಮನೆಯಲ್ಲಿ ಕಾಲಿಟ್ಟ ಮರುಕ್ಷಣದಿಂದ ಅವಳನ್ನು ಕೆಲಸದವಳ ರೀತಿ ಇಟ್ಟುಕೊಂಡಿದ್ದರು. ಅವಳು ಪ್ರತಿದಿನ ಸೂರ್ಯ ಹುಟ್ಟುವುದಕ್ಕಿಂತ ಮೊದಲೇ ಎದ್ದು ಬಾವಿಯಿಂದ ನೀರು ಸೇದಿ ಮನೆಯಲ್ಲೆಲ್ಲ ತುಂಬಿಸಬೇಕಾಗಿತ್ತು. ಮನೆಯ ಎಲ್ಲ ಕೆಲಸವನ್ನು ಅವಳೇ ಮಾಡುತ್ತಿದ್ದಳು. ಮನೆಯನ್ನು ಗುಡಿಸುವುದು, ನೆಲ ಒರೆಸುವುದು, ಅಡಿಗೆ ಮಾಡುವುದು, ಮನೆಯೆಲ್ಲವನ್ನು ಕ್ಲೀನ್ ಮಾಡುವುದು, ಈ ರೀತಿ ಒಂದ ಎರಡ ಮನೆಯಲ್ಲಿರುವ ಎಲ್ಲ ಕೆಲಸಗಳನ್ನು ಅವಳಿಂದಲೇ ಮಾಡಿಸುತ್ತಿದ್ದಳು ಅವರ ಚಿಕ್ಕಮ್ಮ. ಸೌಮ್ಯಾಳ ತಂದೆ ತಾಯಿ ಇರುವಾಗ ಅವಳನ್ನು ರಾಜಕುಮಾರಿಯ ತರ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಸೌಮ್ಯ ಬಟ್ಟೆ ಒಗೆಯುವಾಗ ಅವರ ಚಿಕ್ಕಮ್ಮ ಅವಳನ್ನು ಕೂಗಿದರು. ಸೌಮ್ಯ, ಇನ್ನೂ ಬಟ್ಟೆ ಒಗೆಯಲಿಲ್ವಾ? ನನ್ನ ಮಕ್ಕಳು ಯಾವ ಬಟ್ಟೆ ಧರಿಸಬೇಕು? ಆಗೋಯ್ತು ಚಿಕ್ಕಮ್ಮ, ಬೇಗ ಬರುತ್ತೇನೆ. ಚಿಕ್ಕಮ್ಮ ಅವಳನ್ನು ಕೋಪವಾಗಿ ನೋಡುತ್ತಿದ್ದಳು. ನಾವು ಇಲ್ಲದಿದ್ದರೆ ನೀನು ರೋಡ್ನಲ್ಲಿ ಭಿಕ್ಷೆ ಬೇಡುತ್ತಾ ಯಾವಾಗಲೋ ಸತ್ತು ಹೋಗುತ್ತಿದ್ದೆ. ನಿನ್ನ ಅದೃಷ್ಟ ನಮ್ಮ ಬಳಿ ಬಂದು ಸೇರಿದ್ದೀಯಾ. ನಾವು ನಿನಗೆ ಇಷ್ಟು ಸಹಾಯ ಮಾಡಿದರೆ ನೀನು ನಮ್ಮ ಸ್ವಲ್ಪ ಕೆಲಸಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲವಾ ನಿನಗೆ ಎಂದು ಪ್ರತಿದಿನ ಬೈಯುತ್ತಿದ್ದಳು. ಇದೇ ರೀತಿ ತಿಂಗಳುಗಳು ವರ್ಷಗಳು ಕಳೆದು ಹೋದವು. ಸೌಮ್ಯ ಆ ಮನೆಯಲ್ಲಿ ಒಬ್ಬ ಕೆಲಸದವಳ ರೀತಿ ಕೆಲಸ ಮಾಡಿಕೊಂಡು ಪ್ರತಿದಿನ ಬೈಗುಳವನ್ನು ಕೇಳಿಸಿಕೊಂಡು ಅವಮಾನ ಪಡುತ್ತಾ ಇದ್ದಳು. ಎಷ್ಟು ಕಷ್ಟವಾದರೂ ಅವಳು ತನಗೆ ತಾನು ಧೈರ್ಯ ತಂದುಕೊಂಡು ತುಂಬಾ ತಾಳ್ಮೆಯಿಂದ ವರ್ತಿಸುತ್ತಿದ್ದಳು.
ಊರಿನವರೆಲ್ಲ ಅವಳನ್ನು ನೋಡಿ ಈ ರೀತಿ ಅಂದುಕೊಳ್ಳುತ್ತಿದ್ದರು, ಅವಳು ತುಂಬ ಒಳ್ಳೆಯ ಮನಸ್ಸು ಇರುವ ಹುಡುಗಿ, ಅವಳು ಯಾವಾಗಲೂ ತುಂಬ ಶಾಂತವಾಗಿರುತ್ತಾಳೆ, ದೊಡ್ಡವರಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಾಳೆ, ಬಡವರಿಗೂ ತುಂಬ ಸಹಾಯ ಮಾಡುತ್ತಾಳೆ, ಅವರಿಗೆ ನೀರು ಸೇದುವುದರಲ್ಲಿ, ನೀರು ತುಂಬಿಸಿಕೊಳ್ಳುವುದರಲ್ಲಿಯೂ ಸಹಾಯ ಮಾಡುತ್ತಿದ್ದಳು. ಅವರಿಗೆ ಏನಾದರೂ ಬೇಕಾಗಿದ್ದರೆ ಅಂಗಡಿಯಿಂದ ಕೂಡ ತಂದು ಕೊಡುತ್ತಿದ್ದಳು. ಸೌಮ್ಯ ಸ್ವಾರ್ಥವಿಲ್ಲದ ಮನಸ್ಸಿನಿಂದ ಎಲ್ಲರ ಮನಸ್ಸಿನಲ್ಲಿ ಒಳ್ಳೆ ಸ್ಥಾನವನ್ನು ಸಂಪಾದಿಸಿದ್ದಳು. ಅವಳಿಗೆ ಮನೆಯಲ್ಲಿ ಊಟ ಕೊಡುವುದೇ ತುಂಬ ಕಡಿಮೆ. ಆದರೆ ಅದರಲ್ಲಿ ಕೂಡ ಅವಳು ಬೀದಿಯಲ್ಲಿರುವ ನಾಯಿಗಳಿಗೆ ಸ್ವಲ್ಪ ಆಹಾರವನ್ನು ಕೊಡುತ್ತಿದ್ದಳು. ಅವಳು ಮನೆಯ ಬಳಿ ಇರುವ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಮಾತ್ರವಲ್ಲದೆ ಮನುಷ್ಯರಿಗೂ ಕೂಡ ಸಹಾಯ ಮಾಡುತ್ತಿದ್ದಳು. ಆ ದಿನ ತುಂಬ ಜೋರಾಗಿ ಮಳೆ ಬೀಳುತ್ತಿತ್ತು. ಮಳೆ ನಿಲ್ಲುವ ಸೂಚನೆಯೇ ಕಾಣಿಸಲಿಲ್ಲ. ಜೋರಾಗಿ ಮಳೆ ಬೀಳುತ್ತಲೇ ಇತ್ತು. ಮಳೆಯಿಂದ ಆ ಊರೆಲ್ಲ ಪೂರ್ತಿಯಾಗಿ ನೀರು ತುಂಬಿಕೊಂಡಿತ್ತು. ಎಲ್ಲಿ ನೋಡಿದರೂ ನೀರು ಹರಿಯುತ್ತಲೇ ಇತ್ತು. ಆ ಮಳೆಯಲ್ಲಿ ನೆನೆಯುತ್ತಾ ಅವನು ನಿಧಾನವಾಗಿ ನಡೆಯುತ್ತಾ ಬರುತ್ತಿದ್ದ. ಅವನ ಬಟ್ಟೆಗಳೆಲ್ಲವೂ ಪೂರ್ತಿಯಾಗಿ ನೆನೆದು ಮಣ್ಣಿನಿಂದ ಕೂಡಿತ್ತು. ಅವನು ತನ್ನ ಭುಜದ ಮೇಲೆ ಕಟ್ಟಿಗೆಗಳನ್ನು ಹೊತ್ತುಕೊಂಡು ಊರಿಗೆ ಬಂದು ಸೇರುತ್ತಾನೆ. ಅವನಿಗೆ ಸರಿಯಾದ ಚಪ್ಪಲಿ ಕೂಡ ಇರಲಿಲ್ಲ. ಆ ಮಳೆಯಲ್ಲಿ ಅವನಿಂದ ನಡೆಯಲಾಗಲಿಲ್ಲ ಹಾಗೂ ಅವನ ಕಾಲುಗಳು ಮಣ್ಣಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದವು. ಅವನನ್ನು ನೋಡಿ ಮಾರ್ಕೆಟಲ್ಲಿ ಒಬ್ಬ ಹೆಂಗಸು ಕೇಳುತ್ತಾಳೆ, ಇವನು ಯಾರು? ಯಾವತ್ತೂ ನೋಡಿಲ್ವಲ್ಲ, ನಿಂಗೇನಾದ್ರೂ ಗೊತ್ತಾ? ಅಯ್ಯೋ, ಇನ್ಯಾರು, ಅವನು ಭಿಕ್ಷೆ ಬೇಡುವವನು ಎಂದು ಅವನ ಸ್ನೇಹಿತೆಯರು ಹೇಳುತ್ತಾರೆ. ಅವನನ್ನು ನೋಡಿದರೆ ಸುಮಾರು ದಿನಗಳಿಂದ ಏನೂ ತಿಂದಿಲ್ಲ ಅನ್ಸುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡುತ್ತಿದ್ದರು ಅವನ ಬಗ್ಗೆ. ಇನ್ನು ಮಕ್ಕಳು ಅವನ ಹಿಂದೆ ಬಿದ್ದು ಹುಚ್ಚ ಹುಚ್ಚ ಎಂದು ಕಲ್ಲು ಹಾಕುತ್ತಿದ್ದರು. ಆದರೆ ಅವನು ಅದ್ಯಾವುದನ್ನು ಕೇರ್ ಮಾಡಲಿಲ್ಲ. ಅದೇ ರೀತಿ ಮುಂದೆ ನಡೆದುಕೊಂಡು ಹೋಗುತ್ತಿದ್ದ. ಅವನು ಮಾರ್ಕೆಟ್ ಸೇರುವಷ್ಟರಲ್ಲಿ ಅಲ್ಲಿದ್ದ ಎಲ್ಲರೂ ಅವನನ್ನೇ ನೋಡತೊಡಗಿದರು. ದೊಡ್ಡವರು ಮಾತನಾಡಿಕೊಳ್ಳುತ್ತಿದ್ದರೆ ಮಕ್ಕಳು ಅವನನ್ನು ರೇಗಿಸತೊಡಗಿದರು. ಅವನಿಗೆ ಯಾರೂ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಆಗ ಸೌಮ್ಯ ಸಹಾಯ ಮಾಡಲು ಮುಂದೆ ಬಂದಳು. ಅಂದು ಬೆಳಿಗ್ಗೆ ಸೌಮ್ಯ ಮನೆ ಮುಂದೆ ಕುಳಿತುಕೊಂಡು ಬೆಳಗಿನ ತಿಂಡಿಯನ್ನು ತಿನ್ನುವುದಕ್ಕೆ ತಂದಿಟ್ಟುಕೊಂಡಿದ್ದಳು. ಆಗಲೇ ಅವಳು ನೋಡುತ್ತಾಳೆ. ಅವನನ್ನು ನೋಡಿ, ಅಯ್ಯೋ ಪಾಪ, ಬಹುಶಃ ಇವನು ತುಂಬಾ ದಿನಗಳಿಂದ ಏನೂ ತಿಂದಿಲ್ಲ ಅನ್ಸುತ್ತೆ. ಅವಳು ಅವಳಿಗಾಗಿ ಇಟ್ಟಿದ್ದ ಆಹಾರವನ್ನು ಅವನಿಗೆ ಕೊಡುತ್ತಾಳೆ. ತೆಗೆದುಕೊಳ್ಳಿ, ಊಟ ತಿನ್ನಿ ಎಂದು ಹೇಳಿದಳು. ಅವನು ಆಶ್ಚರ್ಯದಿಂದ ಕಣ್ಣು ಬಿಟ್ಟು ನೋಡುತ್ತಿದ್ದ. ಭಯಬೇಡ, ಇದನ್ನು ನೀವು ತಿನ್ನಬಹುದು ಎಂದು ಹೇಳಿದಳು. ಅವಳ ಸ್ವರದಲ್ಲಿ ಒಂದು ಧೈರ್ಯ ಮತ್ತು ಆತ್ಮವಿಶ್ವಾಸವಿತ್ತು. ಅವನು ನಿಧಾನವಾಗಿ ನಡುಗುತ್ತಿರುವ ಕೈಗಳಿಂದ ಊಟವನ್ನು ತೆಗೆದುಕೊಳ್ಳುತ್ತಾನೆ. ತುಂಬಾ thanks ಎಂದು ಹೇಳುತ್ತಾನೆ. ಆ ಕ್ಷಣ ಅವನ ಮನಸ್ಸಿನಲ್ಲಿ ಏನೋ ಬದಲಾವಣೆಯಾಗುತ್ತದೆ. ಅವನು ಅಲ್ಲೇ ಸುತ್ತಮುತ್ತ ಇರುವುದಕ್ಕೆ ಶುರು ಮಾಡಿಕೊಂಡ. ಅವಳು ಅವನಿಗೆ ಪ್ರತಿದಿನ ಊಟ ಕೊಡುತ್ತಿದ್ದಳು. ಅವನು ಅವಳಿಗೆ ಎಲ್ಲ ಕೆಲಸಗಳಲ್ಲಿಯೂ ಸಹಾಯ ಮಾಡುತ್ತಿದ್ದ. ಬಾವಿಯಿಂದ ನೀರು ಸೇದಲು, ಆ ನೀರನ್ನು ಮನೆಯವರೆಗೂ ತೆಗೆದುಕೊಂಡು ಹೋಗಲು ಕೂಡ ಸಹಾಯ ಮಾಡುತ್ತಿದ್ದ. ಅವಳು ನಡೆಯುವ ರೋಡ್ ತುಂಬಾ ಕೆಟ್ಟು ಹೋಗಿತ್ತು ಮಳೆಯ ಕಾರಣದಿಂದ. ಅವನು ಅದನ್ನು ಕೂಡ ಸರಿ ಮಾಡತೊಡಗಿದ.
ಈ ಸಣ್ಣ ಸಣ್ಣ ಬದಲಾವಣೆಗಳು ಯಾರೂ ಗಮನಿಸಲಿಲ್ಲ. ಆದರೆ ಅಲ್ಲಿ ಎರಡು ಮನಸ್ಸುಗಳು ಸೇರತೊಡಗಿತ್ತು. ಅಷ್ಟರಲ್ಲಿ ಆ ಊರಿನಲ್ಲಿ ಒಂದು ಮಾತು ಹರಿದಾಡತೊಡಗಿತು. ಅದೇನೆಂದರೆ, ಪಕ್ಕದ ಹಳ್ಳಿಯಲ್ಲಿ ಇರುವ ದೊಡ್ಡ ಕೋಟ್ಯಾಧೀಶ್ವರನ ಮಗ ವಿದೇಶದಿಂದ ತಿರುಗಿ ಬಂದಿದ್ದಾನೆ. ಅವನು ಓದಿನಲ್ಲಿಯೂ ದುಡ್ಡಿನಲ್ಲಿಯೂ ಎಲ್ಲರನ್ನೂ ಮೀರಿಸುತ್ತಾನೆ. ಅವನು ವಿದೇಶದಿಂದ ಮದುವೆಯಾಗಲು ಇಲ್ಲಿಗೆ ಬಂದಿದ್ದಾನೆ. ಅವನಿಗೆ ದುಡ್ಡು ಬೇಡವಂತೆ, ಒಳ್ಳೆ ಗುಣ, ಸನ್ನಡತೆ, ಸಂಸ್ಕಾರ ಮತ್ತು ನೋಡಲು ಸುಂದರವಾಗಿರುವ ಹುಡುಗಿ ಬೇಕೆಂದು ಹುಡುಕಾಡುತ್ತಿದ್ದಾರೆ. ಈ ಮಾತುಗಳು ಊರೆಲ್ಲ ಪಾದರಸದ ತರ ಹರಡತೊಡಗಿತು. ಈ ಮಾತುಗಳನ್ನು ಕೇಳಿ ಎಲ್ಲರೂ ತುಂಬಾ ಸಂತೋಷಪಟ್ಟರು. ಮನೆಯಲ್ಲಿ ತಾಯಂದಿರು ತಮ್ಮ ಮಕ್ಕಳಿಗೆ ಮೇಕಪ್ ಮಾಡಿ ಸುಂದರವಾಗಿ ರೆಡಿ ಮಾಡಿಸುತ್ತಿದ್ದರು. ಒಂದು ವೇಳೆ ಆ ಹುಡುಗ ನಮ್ಮ ಮಕ್ಕಳನ್ನು ನೋಡಿ ಇಷ್ಟಪಟ್ಟು ಮದುವೆಯಾದರೆ ಎನ್ನುವ ಆಸೆ ಅವರದು. ನಮ್ಮ ಮಕ್ಕಳ ಜೀವನಗಳೇ ಬದಲಾಗಿ ಹೋಗುತ್ತವೆ. ಸೌಮ್ಯ ಚಿಕ್ಕಮ್ಮ ಕೂಡ ಬಂದ ಅವಕಾಶಗಳನ್ನು ಯಾವತ್ತೂ ಬಿಡುತ್ತಿರಲಿಲ್ಲ. ಈ ಅವಕಾಶ ನನ್ನ ಹೆಣ್ಣು ಮಕ್ಕಳ ಜೀವನವನ್ನು ಬದಲಾಯಿಸುತ್ತದೆ ಎಂದು ಅವಳು ಅಂದುಕೊಂಡಳು. ಅವಳು ತನ್ನ ಮಕ್ಕಳನ್ನು ಸುಂದರವಾಗಿ ತಯಾರು ಮಾಡಿದಳು. ಪ್ರತಿದಿನ ಅವರನ್ನು ಬ್ಯೂಟಿ ಪಾರ್ಲರ್ಗೆ ಕಳಿಸುತ್ತಿದ್ದಳು. ತನ್ನ ಮಕ್ಕಳು ಎಲ್ಲರಿಗಿಂತ ಸುಂದರವಾಗಿ ಕಾಣಬೇಕೆಂದು ಪ್ರಯತ್ನ ಪಡುತ್ತಿದ್ದಳು. ಅವರಿಗೆ ಒಳ್ಳೆಯ ಬಟ್ಟೆ, ಒಳ್ಳೆಯ ಆಭರಣ, ಅವರು ಸುಂದರವಾಗಿ ಕಾಣಲು ಏನೆಲ್ಲ ಮಾಡಬೇಕೋ ಅವೆಲ್ಲವನ್ನೂ ಮಾಡುತ್ತಿದ್ದಳು. ನನ್ನ ಮಕ್ಕಳು ಎಷ್ಟು ಸುಂದರವಾಗಿದ್ದಾರೆ ಎಂದು ಅವರನ್ನು ನೋಡಿ ಗರ್ವಪಡುತ್ತಿದ್ದಳು. ನನ್ನ ಮಕ್ಕಳನ್ನು ನೋಡಿದ ತಕ್ಷಣ ಆ ಹುಡುಗ ನಾನು ಇವರನ್ನೇ ಮದುವೆಯಾಗುತ್ತೇನೆ ಎಂದು ಹೇಳಬೇಕು ಎನ್ನುವ ಆಸೆ ಅವಳದ್ದು. ಆದರೆ ಸೌಮ್ಯಾಳನ್ನು ನೋಡಿದಾಗ ಅವಳಿಗೆ ಒಂದು ದೊಡ್ಡ ಸಮಸ್ಯೆಯ ರೀತಿ ಕಾಡುತ್ತಿತ್ತು. ಅವಳಿದ್ದರೆ ನನ್ನ ಮಕ್ಕಳಿಗೆ ಈ ಅದೃಷ್ಟ ಎಲ್ಲಿ ತಪ್ಪು ಹೋಗುತ್ತದೆಯೋ ಎಂದುಕೊಳ್ಳುತ್ತಿದ್ದಳು. ಯಾಕೆಂದರೆ ಸೌಮ್ಯ ತುಂಬಾ ಸುಂದರವಾಗಿದ್ದಳು. ಸೌಮ್ಯಾಳನ್ನು ನೋಡಿ ನಿನ್ನಿಂದಲೇ ನಾನು ನಾಚಿಕೆಯಿಂದ ತಲೆ ಎತ್ತಿ ಓಡಾಡದ ಹಾಗೆ ಆಗಿದೆ ಎಂದು, ಒಂದು ಸಾರಿ ನಿನ್ನ ಅವತಾರ ನೋಡಿಕೋ, ಹೇಗಿದ್ದೀಯಾ, ವಿಚಿತ್ರವಾಗಿ ಅಸಹ್ಯವಾಗಿದ್ದೀಯಾ ಎಂದು ಅವಳನ್ನು ಪ್ರತಿದಿನ ಬೈಯುತ್ತಿದ್ದಳು. ಸೌಮ್ಯ ತಲೆ ತಗ್ಗಿಸಿಕೊಂಡು ಮೌನವಾಗಲು ಮನಸ್ಸಿನಲ್ಲಿಯೇ ಕಣ್ಣೀರು ಹಾಕುತ್ತಿದ್ದಳು. ಅಮ್ಮ, ಅಪ್ಪ, ನೀವು ಯಾಕೆ ನನ್ನನ್ನು ಬಿಟ್ಟು ಹೋದ್ರಿ? ಒಂದು ಮಾತು ಕೂಡ ಮಾತಾಡಲಿಲ್ಲ ಅವಳು. ಒಂದು ದಿನ ಅವಳು ತನ್ನ ಊಟವನ್ನು ಆ ಭಿಕ್ಷುಕನ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಅದನ್ನು ನೋಡಿದ ಚಿಕ್ಕಮ್ಮ ತುಂಬಾ ಕೋಪ ಮಾಡಿಕೊಳ್ಳುತ್ತಾಳೆ. ಕೋಪದಿಂದ ಅವಳನ್ನು ಬೈಯುತ್ತಾ ಅವಳ ಕೈ ಹಿಡಿದುಕೊಂಡು ಮನೆ ಒಳಗೆ ಎಳೆದುಕೊಂಡು ಹೋದಳು. ನಿನಗೆ ರೋಡ್ನ ಮೇಲೆ ತಿರುಗುವ ಭಿಕ್ಷುಕರ ಮೇಲೆ ಅಷ್ಟೊಂದು ಪ್ರೀತಿ ಇದ್ದರೆ ಅವನನ್ನೇ ಮದುವೆ ಮಾಡಿಕೋ, ಮದುವೆ ಮಾಡಿಕೊಂಡು ಇಲ್ಲಿಂದ ಹೊರಟಿ ಹೋಗು ಎಂದು ಕೂಗಾಡುತ್ತಾ ಅವಳನ್ನು ಒಡೆಯುತ್ತಿದ್ದಳು. ಅವಳ ಸ್ವರ ಎಷ್ಟು ಜೋರಾಗಿತ್ತೆಂದರೆ ಪೂರ್ತಿ ಕೊನೆಯವರೆಗೂ ಕೇಳಿಸುತ್ತಿತ್ತು. ಅವಳು ಹೊರಗಡೆ ಬಂದು ಭಿಕ್ಷುಕನಿಗೆ ಈ ರೀತಿ ಹೇಳುತ್ತಾಳೆ, ನೀನು ಬಂದು ಇವಳನ್ನು ಕರೆದುಕೊಂಡು ಹೋಗು, ಇವಳನ್ನೇ ಮದುವೆಯಾಗು. ಈಗ ಪ್ರತಿದಿನ ಇವಳು ನಿನಗೆ ಅಡುಗೆ ಮಾಡಿ ಹಾಕುತ್ತಾಳೆ. ಇವಳು ನಮ್ಮ ಮನೆಯಲ್ಲಿ ಇರಲು ಲಾಯಕ್ಕಿಲ್ಲ.
ಇವಳಿಂದ ನಮಗೆ ಯಾವುದೇ ರೀತಿಯ ಗೌರವವಿಲ್ಲ, ಇವಳಿಂದ ನಮಗೆ ಅವಮಾನ ಎಂದು ಹೇಳಿದಳು. ಸೌಮ್ಯ ನೆಲದ ಮೇಲೆ ಕುಸಿದು ಕಣ್ಣೀರು ಹಾಕುತ್ತಿದ್ದಳು. ಚಿಕ್ಕಮ್ಮ, ದಯವಿಟ್ಟು ನನ್ನನ್ನು ಮನೆಯಿಂದ ಕಳಿಸಬೇಡಿ ಎಂದು ಅವರ ಕಾಲನ್ನು ಹಿಡಿದುಕೊಂಡು ಬೇಡಿಕೊಳ್ಳುತ್ತಿದ್ದಳು. ನೀವೇ ಈ ರೀತಿ ಅಂದರೆ ನಾನು ಎಲ್ಲಿ ಹೋಗಲಿ? ದಯವಿಟ್ಟು ನನ್ನನ್ನು ಮನೆಯಿಂದ ಮಾತ್ರ ಹೊರ ಹಾಕಬೇಡಿ ಎಂದು ಕಣ್ಣೀರು ಹಾಕುತ್ತಾ ಅವರ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತಿದ್ದಳು. ಆದರೆ ಆ ಗಯ್ಯಾಳಿ ಚಿಕ್ಕಮ್ಮ ಕರಗಲೇ ಇಲ್ಲ. ಅವಳಿಗೆ ಅಯ್ಯೋ ಅನ್ನಿಸಲೇ ಇಲ್ಲ. ಆ ರೀತಿ ಅವಮಾನಕರವಾದ ಕೆಲಸಗಳನ್ನು ಮಾಡಿದರೆ ನಾಳೆ ನನ್ನ ಮಕ್ಕಳನ್ನು ಯಾರು ಮದುವೆಯಾಗುತ್ತಾರೆ? ಆದ್ದರಿಂದ ನೀನು ಇಲ್ಲಿಂದ ಮೊದಲು ಹೊರಟು ಹೋಗು ಎಂದು ಹೇಳುತ್ತಾಳೆ. ಆಗ ಆ ಭಿಕ್ಷುಕ ಮುಂದೆ ಬರುತ್ತಾನೆ. ಅವನ ಮುಖದಲ್ಲಿ ಒಂದು ತುಂಬಾ ಪ್ರಶಾಂತತೆ ಕಾಣುತ್ತಿತ್ತು. ಅವನು ಹೇಳುತ್ತಾನೆ, ಈ ಹೆಣ್ಣು ಮಗನು ಈ ರೀತಿ ಹೊರಗಡೆ ಹಾಕಿದರೆ ಪಾಪ ಅವಳು ಎಲ್ಲಿ ಹೋಗುತ್ತಾಳೆ? ಎಲ್ಲಾದರೂ ಯಾಕೆ ಹೋಗುತ್ತಾಳೆ? ನಿನ್ನ ಜೊತೆ ಬರುತ್ತಾಳೆ. ನೀನು ನಿನ್ನ ಮನೆಗೆ ಕರೆದುಕೊಂಡು ಹೋಗು. ಆದರೆ ನನ್ನ ಬಳಿ ಅವರನ್ನು ಇಟ್ಟುಕೊಳ್ಳಲು ಜಾಗ ಇಲ್ಲ ಎಂದು ಹೇಳುತ್ತಾನೆ. ಹೌದಾ, ತುಂಬಾ ಒಳ್ಳೆಯದಾಯ್ತು. ಇಬ್ಬರು ಸೇರಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಾ ಬದುಕಿರಿ ಎಂದು ಸೌಮ್ಯಾಳನ್ನು ಮನೆಯಿಂದ ಹೊರಹಾಕಿ ಬಾಗಿಲು ಹಾಕಿಕೊಂಡಳು ಚಿಕ್ಕಮ್ಮ. ಸೌಮ್ಯ ತುಂಬಾ ಅಳುತ್ತಿದ್ದಳು. ಆಗ ಆ ಭಿಕ್ಷುಕ ಹೇಳುತ್ತಾನೆ, ಸೌಮ್ಯ, ನೀನು ಅಳಬೇಡ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನಡೆ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾನೆ. ಸೌಮ್ಯಾಳಿಗೆ ತನ್ನನ್ನು ಎಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ಅರ್ಥವಾಗಲಿಲ್ಲ. ಅವಳ ಕೈಯಲ್ಲಿ ಒಂದು ಚಿಕ್ಕ ಮೂಟೆ ಹಿಡಿದುಕೊಂಡು ಅವನ ಜೊತೆ ನಡೆಯುತ್ತಿದ್ದಳು. ಅವಳು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಳು, ಇವನು ಯಾವುದಾದರೂ ಒಂದು ಹಳ್ಳಿಯವನಿರಬೇಕು. ಆದರೆ ಅವನನ್ನು ಒಂದು ಮಾತು ಸಹ ಕೇಳಲಿಲ್ಲ. ಅವನ ಹಿಂದೆ ತಲೆ ತಗ್ಗಿಸಿಕೊಂಡು ಸುಮ್ಮನೆ ನಡೆದುಕೊಂಡು ಹೋಗುತ್ತಿದ್ದಳು. ಅವರು ಆ ರೀತಿ ನಿಧಾನವಾಗಿ ನಡೆಯುತ್ತಾ ಮುಂದೆ ಸಾಗುತ್ತಿದ್ದರು. ಅಲ್ಲಿನ ಬೀದಿಗಳು ತುಂಬಾ ದೊಡ್ಡದಾಗುತ್ತಾ ಬಂದವು. ಅಲ್ಲಿನ ಗಿಡ ಮರಗಳು ತುಂಬಾ ಸುಂದರವಾಗಿದ್ದವು. ಆ ಜಾಗವೆಲ್ಲ ತುಂಬಾ ಅಲಂಕೃತವಾಗಿ ಕಾಣಿಸುತ್ತಿತ್ತು. ಅವಳು ಆ ದೃಶ್ಯವನ್ನು ನೋಡಿ ತುಂಬಾ ಆಶ್ಚರ್ಯ ಪಡುತ್ತಾಳೆ. ನಾವು ಎಲ್ಲಿ ಹೋಗುತ್ತಿದ್ದೇವೆ ಎಂದು ಕೇಳಿದಳು. ಅದಕ್ಕೆ ಅವನು ಏನೂ ಹೇಳಲಿಲ್ಲ. ನಿಧಾನವಾಗಿ ನಡೆದುಕೊಂಡು ಮುಂದೆ ಹೋಗುತ್ತಿದ್ದ. ಆ ಸುಂದರವಾದ ಸ್ಥಳವನ್ನು ನೋಡಿ ಅವಳಿಗೆ ಒಂದು ಕ್ಷಣ ಭಯವಾಯಿತು. ಅವಳು, ನಿನ್ನ ಹೆಸರೇನು? ನಾನು ನಿನ್ನನ್ನೇ ಕೇಳುತ್ತಿದ್ದೇನೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅವನು ಏನೂ ಮಾತನಾಡಲಿಲ್ಲ. ನಿಧಾನವಾಗಿ ನಡೆಯುತ್ತಾ ಒಂದು ದೊಡ್ಡ ಬಂಗಲೆಯ ಮುಂದೆ ನಿಂತುಕೊಳ್ಳುತ್ತಾನೆ. ಅವನು ನಿಂತ ತಕ್ಷಣ ಅವನಿಗೆ ನಮಸ್ಕಾರ ಮಾಡಿ ಡೋರ್ ಓಪನ್ ಮಾಡಿದರು. ಅದೆಲ್ಲವನ್ನು ನೋಡಿ ಸೌಮ್ಯ ಆಶ್ಚರ್ಯಚಕಿತಳಾಗುತ್ತಾಳೆ. ಗೇಟ್ನ ಒಳಗಡೆ ಕಣ್ಣಿಗೆ ಕಾಣಿಸುವಷ್ಟು ದೂರದವರೆಗೂ ಹೂಗಳ ಗಿಡಗಳು ತುಂಬಾ ಸುಂದರವಾಗಿದ್ದವು. ಆ ಮನೆ, ಅಲ್ಲಿನ ವಾತಾವರಣ ಎಷ್ಟು ಸಮಾಧಾನವಾಗಿದ್ದು, ಅಲ್ಲಿ ಕೆಲಸ ಮಾಡುವವರೆಲ್ಲರೂ ಒಂದೇ ರೀತಿಯ ಬಟ್ಟೆಗಳನ್ನು ಹಾಕಿಕೊಂಡಿದ್ದರು. ಅವರೆಲ್ಲರೂ ಮುಂದೆ ಬಂದು ಅವನಿಗೆ ನಮಸ್ಕಾರ ಮಾಡಿದರು. ಅದನ್ನು ನೋಡಿದ ಸೌಮ್ಯ ಆಶ್ಚರ್ಯವಾಗಿ ಅಲ್ಲೇ ನಿಂತಳು. ಇವರು ನಿನ್ನನ್ನು ಸಾರ್ ಎಂದು ಯಾಕೆ ಕರೆಯುತ್ತಿದ್ದಾರೆ? ಇಷ್ಟಕ್ಕೂ ನೀವು ಯಾರು ಎಂದು ಕೇಳಿದಳು. ಅವಳು ನಡುಗುವ ಧ್ವನಿಯಲ್ಲಿ. ಆಗ ಅವನು ಒಂದು ಆತ್ಮವಿಶ್ವಾಸದಿಂದ ಹೇಳಿದನು, ನನ್ನ ಹೆಸರು ಸಾಗರ್. ನಾನು ಈ ಮನೆಯ ವಾರಸುದಾರ. ಇಷ್ಟು ಸಾಹುಕಾರನಾದ ನಾನು ಒಬ್ಬ ಭಿಕ್ಷುಕನ ರೀತಿ ಓಡಾಡಲು ಒಂದು ಕಾರಣ ಇದೆ. ನನ್ನ ದುಡ್ಡು ಮತ್ತು ನನ್ನ ಆಸ್ತಿಯನ್ನು ನೋಡಿ ಎಲ್ಲರೂ ನನ್ನನ್ನು ಗೌರವಿಸುತ್ತಾರೆ. ಆದರೆ ನಿಜವಾದ ಮನಸ್ಸಿನಿಂದ ಯಾರು ನಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ಗೌರವಿಸುತ್ತಾರೆ ಎಂದು ನಾನು ತಿಳಿದುಕೊಳ್ಳಲು ಬಯಸಿದೆ. ನನ್ನ ದರಿದ್ರವನ್ನು ನೋಡಿ ಸಹ ಮಾನವತ್ವ ತೋರಿಸುತ್ತಾರೋ ಎಂದು ತಿಳಿಯಲು ಈ ರೀತಿ ಮಾಡಿದೆ. ಆದರೆ ಎಲ್ಲರೂ ನನ್ನನ್ನು ಅವಮಾನ ಮಾಡಿದರು, ಎಲ್ಲರೂ ನನ್ನನ್ನು ತಿರಸ್ಕರಿಸಿದರು, ಎಲ್ಲರೂ ನನ್ನನ್ನು ಹುಚ್ಚ ಎಂದರು, ಕಲ್ಲುಗಳಲ್ಲೂ ಸಹ ಹೊಡೆದರು, ನನ್ನನ್ನು ತುಂಬ ನೀಚವಾಗಿ ನೋಡಿದರು. ಆದರೆ ಅಷ್ಟು ಜನರಲ್ಲಿ ನೀನೊಬ್ಬಳೇ ನನ್ನನ್ನು ಕರುಣೆಯಿಂದ ನೋಡಿದೆ. ನನ್ನ ಹಸಿವನ್ನು ನೀನು ಮಾತ್ರ ಗುರುತು ಹಿಡಿದೆ. ಆ ಮಾತನ್ನು ಕೇಳಿ ಅವಳು ತುಂಬ ಗಾಬರಿಯಾಗುತ್ತಾಳೆ. ಅವಳು ನಡುಗುತ್ತಾ ಅವನಿಗೆ ನಮಸ್ಕಾರ ಮಾಡಿದಳು. ಆಗ ಸಾಗರ್ ಅವಳನ್ನು ಹಿಡಿದುಕೊಂಡು ನಿಲ್ಲಿಸಿದ. ಇಲ್ಲಿ ನೀನು ಕೆಲಸ ಮಾಡುವವಳಲ್ಲ, ನನ್ನನ್ನು ಮದುವೆಯಾಗುವ ಈ ಮನೆಯ ಮಹಾರಾಣಿ ಎಂದು ಹೇಳಿದ. ಅದನ್ನು ಕೇಳಿ ಅವಳು ತುಂಬ ಆಶ್ಚರ್ಯಪಟ್ಟಳು. ಸ್ವಲ್ಪ ದಿನಗಳ ನಂತರ ಆ ಪೂರ್ತಿ ಬಂಗಲೆ ಬೆಳಕಿನಿಂದ ಪ್ರಜ್ವಲಗೊಳ್ಳುತ್ತಿತ್ತು. ಅಂದು ಸಾಗರ್ನ ಬರ್ತಡೇ. ಆದ್ದರಿಂದ ಅಲ್ಲಿ ದೊಡ್ಡ ಹಬ್ಬವೇ ನಡೆಯುತ್ತಿತ್ತು. ಆ ಊರಿನ ಎಲ್ಲರೂ ಉಲ್ಲಾಸಕ್ಕಾಗಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದರು. ಆ ಊರಿನಲ್ಲಿರುವ ಎಲ್ಲ ಮನೆಗಳಿಗೂ ಆಹ್ವಾನವನ್ನು ಕಳಿಸುತ್ತಾರೆ ಸಾಗರ್ ಬರ್ತಡೆಗೆ ಬರಲು. ಈ ಆಹ್ವಾನದಲ್ಲಿ ಸೌಮ್ಯಾಳ ಚಿಕ್ಕಮ್ಮ, ಅವರ ಚಿಕ್ಕಪ್ಪ ಮತ್ತು ಅವರ ಹೆಣ್ಣು ಮಕ್ಕಳು ಸಹ ಇದ್ದರು. ಆಹ್ವಾನವನ್ನು ನೋಡಿದ ತಕ್ಷಣ ಚಿಕ್ಕಮ್ಮ ಮತ್ತು ಅವರ ಮಕ್ಕಳು ತುಂಬಾ ಸಂತೋಷ ಪಡುತ್ತಾರೆ. ಇವತ್ತಿನಿಂದ ನನ್ನ ಹೆಣ್ಣು ಮಕ್ಕಳ ಜೀವನ ಮತ್ತು ನಮ್ಮ ಜೀವನ ಬದಲಾಗಿ ಹೋಗುತ್ತದೆ ಅಂದುಕೊಂಡಳು. ಅವಳು ಅವರ ಮಕ್ಕಳನ್ನು ಬ್ಯೂಟಿ ಪಾರ್ಲರ್ಗೆ ಕರೆದುಕೊಂಡು ಹೋಗಿ ಮೇಕಪ್ ಮಾಡಿಸಿ ತುಂಬಾ ಸುಂದರವಾಗಿ ರೆಡಿ ಮಾಡಿಸಿದಳು. ಅವರ ಸೌಂದರ್ಯವನ್ನು ಅವರೇ ನೋಡಿಕೊಳ್ಳುತ್ತಾ ತುಂಬಾ ಗೌರವದಿಂದ ಹೆಮ್ಮೆ ಪಡುತ್ತಿದ್ದರು. ಮಕ್ಕಳ ಸೌಂದರ್ಯವನ್ನು ನೋಡಿ ಆ ತಾಯಿ ತುಂಬಾ ಸಂತೋಷಗೊಂಡಳು. ನಿಮ್ಮ ಸೌಂದರ್ಯ ನೋಡಿ ಅವನು ಬೇರೆ ಹುಡುಗಿಯರನ್ನು ನೋಡುವುದೇ ಇಲ್ಲ, ನಿಮ್ಮನ್ನೇ ಮದುವೆಯಾಗುತ್ತಾನೆ ಎಂದು ಹೇಳಿದಳು. ಆದ್ದರಿಂದ ನೀವು ದೊಡ್ಡ ಕೋಟ್ಯಾಧೀಶ್ವರರಾಗುತ್ತೀರಿ ಎಂದು ಆಸೆಪಟ್ಟರು ಅವರು. ಆ ಬಂಗಲೆಗೆ ಎಲ್ಲರೂ ಒಬ್ಬೊಬ್ಬರಾಗೇ ಬರುತ್ತಿದ್ದರು. ಎಲ್ಲರೂ ತುಂಬಾ ಸುಂದರವಾಗಿ ರೆಡಿಯಾಗಿದ್ದರು. ಆಗ ಅಲ್ಲಿನ ಸಾಗರ್ನ ಪ್ರವೇಶವಾಗುತ್ತದೆ. ಅವನ ಸುತ್ತಲೂ ಬಾಡಿಗಾರ್ಡ್ಸ್ ಕೂಡ ಇದ್ದರು. ಅವನು ತುಂಬಾ ಗಂಭೀರವಾದ ಸ್ವನಿಯಲ್ಲಿ ಹೇಳಿದ, ಇಲ್ಲಿ ಬಂದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಾನು ನನ್ನ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸುತ್ತೇನೆ. ಅಲ್ಲಿದ್ದವರೆಲ್ಲರೂ ತುಂಬಾ ಆಶ್ಚರ್ಯಗೊಂಡರು. ಅವರೆಲ್ಲರಿಗೂ ತುಂಬಾ ಆತುರ. ಸೌಮ್ಯಾಳ ಚಿಕ್ಕಮ್ಮ ಮತ್ತು ಅವರ ಮಕ್ಕಳು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದರು, ಆ ಮನೆಗೆ ನಾವೇ ಸೊಸೆಯರಾಗಬೇಕು ಎಂದು. ಸಾಗರ್ ಹೇಳಿದ, ನಾನು ಪರಿಚಯ ಮಾಡುವ ಆ ವ್ಯಕ್ತಿ ಯಾರೆಂದರೆ, ಅವನು ಕೈ ತೋರಿಸಿದ. ಆ ಸ್ಥಳದಲ್ಲಿ ಒಬ್ಬ ಹುಡುಗಿ ಬಂದು ನಿಂತಿದ್ದಳು. ಅಲ್ಲಿ ಸುಂದರವಾದ ಬೆಳಕು ಇತ್ತು.
ಆ ಹುಡುಗಿ ಯಾರೋ ಆಗಿರಲಿಲ್ಲ, ಅವಳು ಸೌಮ್ಯ ಆಗಿದ್ದಳು. ಅವಳು ಈಗ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಸಣ್ಣದಾದ ನಗು ಎಲ್ಲರನ್ನೂ ಆಕರ್ಷಿಸಿತು. ಅಲ್ಲಿರುವ ಎಲ್ಲರೂ ಅವಳನ್ನು ಆಶ್ಚರ್ಯದಿಂದ ನೋಡಿದರು. ಅವಳನ್ನು ನೋಡಿ ಆ ಚಿಕ್ಕಮ್ಮನ ಬಾಯಿಂದ ಮಾತೇ ಬರಲಿಲ್ಲ. ಅವಳ ಮುಖದಲ್ಲಿ ಒಮ್ಮೆಲೆ ಎಲ್ಲ ನಗು ಮಾಯವಾಗಿತ್ತು. ಅವಳ ಮುಖ ಬಿಳಿಚಿಕೊಂಡಿತ್ತು. ಸಾಗರ್ ಸೌಮ್ಯಾಳ ಕೈ ಹಿಡಿದುಕೊಂಡು, ಇಲ್ಲಿ ನೋಡಿ, ಈಕೆಯ ಹೆಸರು ಸೌಮ್ಯ. ನಾನು ಭಿಕ್ಷುಕನ ವೇಷದಲ್ಲಿ ಬೀದಿಯಲ್ಲಿ ಸುತ್ತುತ್ತಿದ್ದಾಗ ನನ್ನನ್ನು ಯಾರೂ ಕೂಡ ಮನುಷ್ಯನ ರೀತಿ ಸಹ ನೋಡಲಿಲ್ಲ. ಎಲ್ಲರೂ ನನ್ನನ್ನು ಹುಚ್ಚ ಎಂದು ಅವಮಾನಿಸಿದರು. ಆದರೆ ನಾನು ಒಬ್ಬ ಭಿಕ್ಷುಕನಾದರೂ ಒಬ್ಬ ಮನುಷ್ಯನನ್ನಾಗಿ ನೋಡಿದ ಒಬ್ಬಳೇ ಹೆಣ್ಣು ಮಗಳು ಈ ಸೌಮ್ಯ. ಈಕೆಯನ್ನು ನಾನು ನನ್ನ ಜೀವನ ಪೂರ್ತಿ ನನ್ನ ಪಕ್ಕದಲ್ಲಿಯೇ ಇಟ್ಟುಕೊಳ್ಳಬೇಕೆಂಬುದು ನನ್ನ ಆಸೆ. ಇವಳನ್ನು ನಾನು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದೇನೆ. ಅದನ್ನು ಕೇಳಿ ಅಲ್ಲಿ ಸೇರಿದ್ದ ಎಲ್ಲ ಜನರು ಎದ್ದು ನಿಂತು ಜೋರಾಗಿ ಚಪ್ಪಾಳೆ ತಟ್ಟಿದರು. ಆದರೆ ಚಿಕ್ಕಮ್ಮ ಮತ್ತು ಅವರ ಹೆಣ್ಣು ಮಕ್ಕಳು ಮಾತ್ರ ಸೌಮ್ಯಳನ್ನು ಕೋಪದಿಂದ ದುರುಗುಟ್ಟಿ ನೋಡುತ್ತಿದ್ದರು. ಪಾರ್ಟಿ ಮುಗಿದ ನಂತರವೂ ಅವಳ ಚಿಕ್ಕಮ್ಮ ಅವಳ ಹತ್ತಿರ ಬರಲು ಧೈರ್ಯ ಸಹ ಮಾಡಲಿಲ್ಲ. ಮೊದಲೆಲ್ಲ ತುಂಬಾ ಕೆಟ್ಟದಾಗಿ, ತುಂಬಾ ಕಠಿಣವಾಗಿ ಮಾತನಾಡಿದ ಆಕೆ ಈಗ ನಿಶಬ್ದವಾಗಿ ಒಂದು ಮೂಲೆಯಲ್ಲಿ ನಿಂತುಕೊಂಡಿದ್ದಳು. ಅವಳು ಸೌಮ್ಯಳನ್ನು ನೋಡಲಾರದೆ ತಲೆ ತಗ್ಗಿಸಿದ್ದಳು. ಆದರೂ ನಿಧಾನವಾಗಿ ಹತ್ತಿರ ಬಂದು, ಸೌಮ್ಯ, ನನ್ನನ್ನು ಕ್ಷಮಿಸು, ನಾನು ತಪ್ಪು ಮಾಡಿದೆ. ನಾನು ನಿನ್ನನ್ನು ಗೌರವದಿಂದ ನೋಡಬೇಕಾಗಿತ್ತು. ಆದರೆ ನಾನು ನಿನ್ನ ಜೊತೆ ತುಂಬಾ ಕೆಟ್ಟದಾಗಿ ನಡೆದುಕೊಂಡೆ. ಸೌಮ್ಯ ತನ್ನ ಚಿಕ್ಕಮ್ಮನನ್ನೇ ನೋಡುತ್ತಾ ನಿಂತಿದ್ದಳು. ನಾನು ನಿಮ್ಮನ್ನು ಕ್ಷಮಿಸಿದ್ದೇನೆ ಚಿಕ್ಕಮ್ಮ ಎಂದು ಹೇಳಿದಳು. ಆದರೆ ಒಂದು ಮಾತನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ, ಯಾರ ಪರಿಸ್ಥಿತಿ ಯಾವಾಗ ಹೇಗಿದ್ದರೂ ನಾವು ಮಾತ್ರ ಮನುಷ್ಯತ್ವವನ್ನು ಯಾವಾಗಲೂ ಬಿಡಬಾರದು. ಮನುಷ್ಯ ಯಾರು ಎನ್ನುವುದು ಮುಖ್ಯವಲ್ಲ, ನಾವು ಅವರ ಜೊತೆ ಯಾವ ರೀತಿ ನಡೆದುಕೊಳ್ಳುತ್ತಿದ್ದೇವೆ ಎನ್ನುವುದು ಮುಖ್ಯ. ಪಕ್ಕದಲ್ಲಿ ಇದ್ದ ಸಾಗರ್ ತಲೆ ಆಡಿಸುತ್ತಾ, ದುಡ್ಡು, ಆಸ್ತಿ, ಸೌಂದರ್ಯ ಇದು ಮುಖ್ಯವಲ್ಲ. ಏನೂ ಇಲ್ಲದವರನ್ನು ನಾವು ಯಾವ ರೀತಿ ನೋಡುತ್ತೇವೆಯೋ ಅದು ನಿಜವಾದ ಮನುಷ್ಯತ್ವ ಎಂದು ಹೇಳಿದನು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.